ಬಂಧುಗಳೇ ನಮಸ್ಕಾರ. ಯೂಟ್ಯೂಬ್ ಚಾನಲ್ ಯಾರು ನೋಡ್ತಾ ಇದ್ದೀರಿ, ದಯವಿಟ್ಟು subscribe ಮಾಡ್ಕೊಳ್ಳಿ. ಈ ವಿಡಿಯೋ ನಾವು ಒಂದಷ್ಟು ದಿನಗಳ ಹಿಂದೆ ನಾವು ಇಲ್ಲಿ ಕಂಬನ ಸೆಟ್ ಮಾಡಿ ಹೋಗಿದ್ವಿ. ಇನ್ನು ಪ್ಲೇಟ್ ಹಾಕೋದಷ್ಟೇ ಬಾಕಿ ಇತ್ತು. ಈ ಪ್ಲೇಟ್ ಹಾಕೋದು ಇವತ್ತು ಫಿನಿಶ್ ಮಾಡ್ತಾ ಇದ್ದೀವಿ. ಪ್ಲೇಟ್ ಹಾಕೋದು ಯಾವ ಥರ ಅಂದರೆ ಡಿಸೈನ್ ಹಾಕ್ತಾ ಇದೀವಿ ನಾವು. ಒಂದೇ ಪ್ಲೇನು ಮತ್ತು ಬಿಸ್ಕೆಟ್ ಅಂತ ಬರುತ್ತೆ. ಸೊ ಎರಡೂ ಕೂಡ ಒಂದು ಡಿಸೈನ್ ಪ್ಲೇಟಲ್ಲೇ ನಾನು ಹಾಕಿ ಈ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ವಿಡಿಯೋ ಸೊ ನಿಮಗೆ ಕಾಂಪೌಂಡ್ ಹಾಕ್ಸೋರಿಗೆ, ಈಗ ಮನೆ ಆಗಿರ್ಬೋದು, ಜಮೀನಾಗಿರ್ಬೋದು, ಅಂಥವ್ರಿಗೆ ಈ ವಿಡಿಯೋ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಕಡಿಮೆ ಬಜೆಟಲ್ಲಿ ನಡೆಯುತ್ತೆ. ಸೊ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಮತ್ತು ಯೂಟ್ಯೂಬ್ ಚಾನಲ್ subscribe ಮಾಡೋದು ಮರಿಬೇಡಿ. ಸೊ ಇಲ್ಲಿ ವರ್ಕ್ ನಡೀತಿರೋದು ನನ್ನ ಈ ವಿಡಿಯೋ ಪೂರ್ತಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಆ್ಯಂಡ್ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ. Thank you.
ಬಂಧುಗಳೇ, 70-80 ವರ್ಷದಿಂದ ನಾವು ಮೊದಲು ಗುಡಿಸಲು ಮನೇಲಿದ್ವಿ, ಆಮೇಲೆ ಹಂಚಿನ ಮನೆಗೆ ಬಂದ್ವಿ, ಈಗ ಮೋಲ್ಡ್ ಮನೆ. ಸೊ ಮೋಲ್ಡ್ ಮನೆಗೆ ಇದಾದ ಲೇಟೆಡ್ ಅಪ್ಡೇಟ್ ವರ್ಷನ್ನು. ಇವಾಗ ನಾವು ಮೋಲ್ಡ್ ಮನೆ ಕಟ್ಟಿದ್ರೆ ಒಂದು ಕಾಂಪೌಂಡ್ ಮಾಡಲೇಬೇಕು ಸುಂದರವಾಗಿ ಕಾಣೋಕ್ಕೆ. ಸೊ ಅದೇ ಥರ ಇವಾಗ ಸುಂದರವಾಗಿ ಕಾಣೋಕ್ಕೆ ಅಪ್ಡೇಟ್ ವರ್ಷನ್ನು ಈ ಒಂದು ರೆಡಿಮೇಡ್ ವಾಲ್ ಕಾಂಪೌಂಡ್ slab. So ಇದರಲ್ಲಿ ಮೊದಲೆಲ್ಲ ನಮಗೆ ರೆಡಿಮೇಡ್ ವಾಲ್ ಕಾಂಪೌಂಡು ಬರೀ ಪ್ಲೈನಲ್ಲಿ ಸಿಗ್ತಾಯಿತ್ತು. ಜೊತೆಗೆ ಅಷ್ಟು ಜನಕ್ಕೆ ಯಾರಿಗೂ ನಾಲೆಡ್ಜ್ ಇರಲಿಲ್ಲ, ಇದನ್ನು ಹಾಕ್ಸಿದ್ರೆ ಒಂದು ಕಡಿಮೆ ಬಜೆಟಲ್ಲಿ ಮಾಡ್ಕೋಬೋದು ಅಥವಾ ಇನ್ನೂ ಸುಂದರವಾಗಿ ಕಾಣುತ್ತೆ ಅಂತೇಳಿ ಇದ್ರ ಮೇಲೆ ಪೇಂಟ್ ಕೂಡ ಮಾಡ್ಕೋಬೋದು. ಬಟ್ ಈಗ ಲೇಟೆಡ್ ವರ್ಷನ್ ಏನಾಗಿದೆ, ಈಗ ಎಲ್ಲರೂ ಕೂಡ ಎನಿ ಒನ್ ಯಾರೇ ಒಂದು ಹೊಸ ಮನೆ ಕಟ್ಟಿದ್ರು ಕೂಡ ಅಥವಾ ಜಮೀನು ತೊಗೊಂಡ್ರು ಅಥವಾ ಒಂದು ಸೈಟ್ ತೊಗೊಂಡ್ರು ಕೂಡ ಇದು ತುಂಬ ಹೆಲ್ಪ್ಫುಲ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ನೀವು ಒಂದು ಸೈಟ್ ತೊಗೊಂಡಿರ್ತೀರಿ, ಸೊ ಅದಕ್ಕೆಲ್ಲ ಪೇಪರ್ ಇರುತ್ತೆ, ಸುಮಾರು ವರ್ಷ ನೀವು ಹಾಗೆ ಬಿಟ್ಟಿರ್ತೀರಿ, ಅದು ಬೇರೆ ಯಾರೋ ಬಂದು ಒಂದು 4 ಅಡಿ 5 ಅಡಿ ಒತ್ತುವರಿ ಮಾಡಿರ್ತಾರೆ, ಅದು ನಿಮ್ಗೆ ಗೊತ್ತಾಗಲ್ಲ, ಮತ್ತು ಜಗಳ ಆಡಬೇಕಾಗತ್ತೆ. ಸೊ ಇಂಥ ಪರಿಸ್ಥಿತಿ ಇದ್ದಾಗ ನೀವೇನು ಮಾಡಬೇಕು, ಆ ಒಂದು ನಿಮ್ಗೆ ಸೈಟ್ ತೊಗೊಂಡಿರೋ ಜಾಗಕ್ಕೆ ಇದನ್ನು ಇನ್ಸ್ಟಾಲೇಷನ್ ಮಾಡಿಕೊಂಡ್ರೆ ನಿಮ್ಮ ಜಾಗನೂ ಕೂಡ ಉಳಿಯುತ್ತೆ, ನೀವು ಜಗಳ ಆಡೋದು ಕೂಡ ತಪ್ಪತ್ತೆ. ಸೊ ಈ ಒಂದು ವಿಡಿಯೋ ಈ ಒಂದು ನಮ್ಮ ಚನ್ನಗಿರಿ ತಾಲೂಕಲ್ಲಿ ಈ ಒಂದು ಗ್ರಾಮ ಇದೆ, ಈ ಒಂದು ಗ್ರಾಮದಲ್ಲಿ ನಾವು ಈ ಒಂದು ಇನ್ಸ್ಟಾಲೇಷನ್ನ ಮಾಡ್ತಾ ಇರೋದು. ಇದರ ಒಂದು ಫುಲ್ಲು ಒಂದು ಡೀಟೇಲ್ಸ್ ನಾನು ಕೆಲವು ಚಿಕ್ಕ ಒಂದು ಇದರಲ್ಲಿ ಹೇಳ್ಬಿಡ್ತೀನಿ. ಸೊ ಟೋಟಲ್ ಇದು 6 ಅಡಿ ಹೈಟ್ ಬರುತ್ತೆ. ಟೋಟಲಾಗಿ 1000 ಅಡಿ ನಿಮಗೆ ಟೋಟಲಾಗಿ ಕಾಂಪೌಂಡ್ ಬಂದಿರೋದು. 1000 ಅಡಿ ಇಂಟು ನಾವು 120 ಸ್ಕ್ವೇರ್ ಫೀಟ್ ಮಾಡ್ತಾಯಿದ್ದೀವಿ. ಸೊ ಹೀಗಾಗಿ 1,20,000 ಈ ಒಂದು ವರ್ಕ್ ಮುಗಿದಿದೆ. ಟೋಟಲ್ 6 ಅಡಿ ಬಂದಿದೆ ಹೈಟು. ನಮಗೆ ಈ ಒಂದು ಕಂಪ್ಲೀಟ್ ಡೇಸ್ ಏನಾಗಿದೆ, ಕೇವಲ 2ರಿಂದ 3 ದಿನದಲ್ಲಿ ಈ ಒಂದು ವರ್ಕ್ ಮುಗಿದಿರೋದು. ಸೊ ಒನ್ ಡೇ ನಾವು ಪೋಲ್ ಇನ್ಸ್ಟಾಲೇಷನ್ ಮಾಡೋಕ್ಕೆ ತೊಗೋತೀವಿ, ಒಂದಿನ ಮಾತ್ರ ನಾವು ಒಂದಿನ ಬಿಡ್ತೀವಿ ನಾವೊಂದು, ಯಾಕೆಂದರೆ ಅದು ಕಾಂಕ್ರೀಟ್ ಹಾಕಿರ್ತೀವಲ್ಲ, ಒಂದಿನ ಬಿಡ್ತೀವಿ. ಅದಾದ ನಂತರ ಒಂದಿನ ನಾವು ಫಿಕ್ಸಿಂಬಲು ಮತ್ತು ಇದೆಲ್ಲ ಸೈಡ್ ಫಿನಿಶಿಂಗ್ ಎಲ್ಲ ನಾವು ಒಂದಿನ ಆದಮೇಲೆ ಟೋಟಲಾಗಿ ಕೊಡ್ತೀವಿ. ಟೋಟಲಿ ನಮ್ಮದು ವರ್ಕಿಂಗ್ ಡೇಸು 3 ದಿನ ಆಗಿರುತ್ತೆ. ಆ್ಯಂಡ್ ಇನ್ನೊಂದು ಹೇಳ್ಬೇಕಂದ್ರೆ ಇದು ಟೋಟಲಿ 6 ಅಡಿ ಅಂತ ಹೇಳಿದೆ ನಾನು. ಇಲ್ಲಿ ನಿಮಗೆ ಒಂದಡಿಗೆ ಒಂದು ಪ್ಲೇಟ್ ಅಂತ ಹೇಳಿದ್ರೆ ನಿಮಗೆ ಅರ್ಥ ಆಗುತ್ತೆ. ನಾವು ಟೋಟಲಾಗಿ 6 ಪ್ಲೇಟನ್ನು ಇದರಲ್ಲಿ ಇನ್ಸ್ಟಾಲೇಷನ್ ಮಾಡಿದ್ವಿ. ಪ್ರತಿಯೊಂದಕ್ಕೂ ಕೂಡ ಎಲ್ಲಿ ಸ್ವಲ್ಪ ಗ್ಯಾಪ್ ಇಲ್ದೇ ಕಂಪ್ಲೀಟಾಗಿ ಫಿನಿಶಿಂಗ್ನ ನಾವು ಮಾಡಿಕೊಟ್ಟಿರೋದು ಈ ಒಂದು ವಿಡಿಯೋದಲ್ಲಿ ನೀವು ನೋಡ್ಬೋದು. ನಿನ್ನೆ ತಾನೇ ವರ್ಕ್ ಮುಗ್ದಿರೋವಂಥದ್ದು. ಈವ್ನಿಂಗು ಸಂಜೆ ಒಂದು 4:30 5 ಗಂಟೆ ಆಗಿತ್ತು ನಾನು ವರ್ಕ್ ಮುಗಿದಾಗ. ಸೊ ಅದಾದಮೇಲೆ ಒಂದು ವೀಡಿಯೋನ ನಾನು ಇದು ಕಂಪ್ಲೀಟ್ ವೀಡಿಯೋ ಅಲ್ಲಿಂದ ನಾವು ಸ್ಟಾರ್ಟ್ ಮಾಡಿದ್ರೆ ಕಂಪ್ಲೀಟಾಗಿ ಎಡ್ಜ್ವರೆಗೂ ನಾನು ಈ ವಿಡಿಯೋನ ತೋರಿಸ್ತೀನಿ. ಇದು ನೋಡಿ ಎಷ್ಟು ನೀಟಾಗಿ ಬಂದಿದೆ ಕಾಂಪೌಂಡ್ ಅಂತ ಹೇಳಿದ್ರೆ, ಫಿನಿಶಿಂಗ್ ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ. ಆ್ಯಂಡ್ ಒನ್ ಮೋರ್ ಥಿಂಗ್, ನಾವು ವರ್ಕ್ ಮಾಡಿದ್ಮೇಲೆ ಅಲ್ಲಿ ನಮ್ಮದು ಒಂದು ನೇಮ್ ಬೋರ್ಡನ್ನು ನಾವು ಹಾಕಿ ಹಾಕ್ತೀವಿ, ಭರಣಿ ಕಾಂಕ್ರೀಟ್ ಪ್ರೊಡಕ್ಟ್ಸ್ ಅಂತ. ಅಲ್ಲಿ ಅದ್ರ ಮೇಲೆ ನಂಬರ್ ಕೂಡ ಇರುತ್ತೆ. ಇದು ಕಂಪ್ಲೀಟ್ ಆಗಿರೋಂಥ ವಿಡಿಯೋ. ಸೊ ಇಲ್ಲಿಂದ ಟೋಟಲ್ ಆಗಿ 54 ಅಡಿ ಇದೆ. ಇಲ್ಲಿಂದ ಇನ್ಸ್ಟಾಲೇಷನ್ ಮಾಡಿರೋದು ಆ ಕಡೆ 54 ಅಡಿ, ಫ್ರಂಟಲ್ಲಿ ನಮಗೆ 40.